ಸರಿ, ನಮ್ಮ ದಸರಾ ಅಂಬಾರಿ ಹೊತ್ತಂಥ ಆನೆಗಳ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಈಗ ಸದ್ಯಕ್ಕೆ ನಮ್ಮ ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದಲ್ಲಿ ಈ ಒಂದು 2025ರ ದಸರಾ ಸಜ್ಜಾಗ್ತಾ ಇದೆ.
ಹೌದು.
ಸೊ ಅಭಿಮನ್ಯುಗೂ ಕೂಡ ಅಂಬಾರಿ ಹೊತ್ತಂಥ ಅನುಭವವೂ ಇದೆ, ದಸರಾದಲ್ಲಿ ಭಾಗವಹಿಸಿದಂಥ ಅನುಭವವೂ ಇದೆ, ಮತ್ತು ದಸರಾದಲ್ಲಿ ಬೇರೆ ಬೇರೆ ಕಾರ್ಯಗಳನ್ನು ಕೂಡ ನಿಭಾಯಿಸಿದಂಥ ಅನುಭವ ಇದೆ. ಅಭಿಮನ್ಯು ಬಗ್ಗೆ ಏನು ವಿಚಾರಗಳನ್ನು ಹಂಚ್ಕೊಳ್ಳಿದ್ದೀರಾ ಸರ್?
ಅಭಿಮನ್ಯು ಕರ್ನಾಟಕದ ರಾಜ. ಅವನು ಒಂದೊಂಥರ ಧೀರ ಇದ್ದಂಗೆ. ಕರ್ನಾಟಕನೇ ಹೆಮ್ಮೆ ಪಡಬೇಕಾದಂತಹ ಆನೆ ಅದು.
ಹ್ಞೂ,
ಇದನ್ನ ಬೇರೆ ರಾಜ್ಯದವ್ರು ಹೇಳಿದ್ದಾರೆ.
ಹೌದಾ?
ಹಾಂ, ಕೇರಳದವ್ರು ಹೇಳಿದ್ದಾರೆ, ಕೇರಳದಕ್ಕೆ ಹೋಗಿದೆ ಅದು, ತಮಿಳ್ನಾಡಿಗೆ ಹೋಗಿದೆ, ಮಹಾರಾಷ್ಟ್ರಕ್ಕೆ ಹೋಗಿದೆ, ಇಲ್ಲೆಲ್ಲ ಕಾರ್ಯಾಚರಣೆಗೆ ಸಾಕಷ್ಟು ಭಾಗವಹಿಸಿದೆ ಅದು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅಭಿಮನ್ಯು ಅಂತ ಆನೆ ಸಿಗೋದು ಕಷ್ಟ.
ಹ್ಞೂ
ಅವನ ಕ್ವಾಲಿಟಿ, ಅವನ ಗುಣನ ಯಾರೂ ಅಷ್ಟೊಂದು ಡೀಪಾಗಿ ಯಾರೂ ಅಬ್ಸರ್ವ್ ಮಾಡಿಲ್ಲ.
ಹೌದು.
ಅವ್ರ ಮಾವುತರನ್ನ ಕೇಳಿ ಹೇಳ್ತಾರೆ, ಅಭಿಮನ್ಯು ಬಂದು ವೈಲ್ಡ್ಗೆ ವೈಲ್ಡು, ಸಾಕಾನೆಗೆ ಸಾಕಾನೆ, ಆ ಥರ.
ಹಾಂ ಹ್ಞೂ
ಇಲ್ಲಿಗೆ ಮೈಸೂರಿಗೆ ಗಜಪಯಣದ ಮೂಲಕ ಬರ್ತಾ ಇದ್ದಂಗೆ ಅದು ಮನಸ್ಸು ಫಿಕ್ಸ್ ಆಗುತ್ತೆ, ನಾನು ದಸರಾಗೆ ಹೋಗ್ತಾ ಇದ್ದೀನಿ, ನಾನು ಅಂಬಾರಿ ಬರ್ಲಿಕ್ಕೆ ಹೋಗ್ತಾ ಇದ್ದೀನಿ ಅಂತ ಅದ್ರದ್ದು ತಲೆನಲ್ಲಿ ಬ್ಲೂ ಪ್ರಿಂಟ್ ಅದಕ್ಕೆ ರೆಡಿ ಆಗಿಬಿಡ್ತದೆ.
ಹ್ಞೂ ಹ್ಞೂ
ಆನೆ ಕಾಡಾನೆ ಸೆರೆ ಕಾರ್ಯಾಚರಣೆಯೋ ಅಥವಾ ಹುಲಿ ಕಾರ್ಯಾಚರಣೆಗೆ ಹೋದಾಗ ನಾನು ಅವ್ರ ಥರನೇ ಬಿಹೇವ್ ಮಾಡಬೇಕು ಅಂತ ಅದಕ್ಕೆ ಗೊತ್ತಾಗುತ್ತೆ. ಅಂದ್ರಿಕೆ ವೈಲ್ಡ್ಗೆ ವೈಲ್ಡ್ಗೆ ವೈಲ್ಡ್ ಆಗಿರ್ತಾನೆ, ಇಲ್ಲಿ ಸಾಕಾನೆಗೆ ಸಾಕಾನೆಯಾಗಿ ಪರಿವರ್ತನೆ ಆಗುತ್ತೆ. ಅದು ಸ್ವಯಂ ಪ್ರೇರಣೆಯಿಂದ ಬರ್ತಕ್ಕಂಥ ಗುಣ ಒಂದು.
ಓಕೆ.
ಆ ಒಂದು ವಿಶೇಷವಾದಂಥ ಗುಣ ಅಭಿಮನ್ಯುನಲ್ಲಿದೆ.
ಅಭಿಮನ್ಯುಗಿದೆ. ಓಕೆ.
2020ರಿಂದ ಇದು 6ನೇ ವರ್ಷದ ಜಂಬೂ ಸವಾರಿ. 2 ವರ್ಷ ಕೋವಿಡ್ ಹಿನ್ನೆಲೆಯಲ್ಲಿ
ಅರಮನೆ ಆವರಣದಲ್ಲೇ
ಅರಮನೆ ಕ್ಯಾಂಪಸ್ನಲ್ಲೇ ಅಂಬಾರಿ ಹೊತ್ಕೊಂಡು ಹೋಯ್ತು. 2022, 23, 24 3 ವರ್ಷ ಬನ್ನಿ ರಾಜಬೀದಿನಲ್ಲಿ ಮಾಮೂಲಿ ಏನು ದಸರಾ ಮೆರವಣಿಗೆ ಜಂಬೂ ಸವಾರಿ ತೆರಳತಕ್ಕಂಥ ಮಾರ್ಗದಲ್ಲಿ ಅದ್ದೂರಿ ದಸರಾಗೆ ಯಶಸ್ವಿಯಾಗಿ ಮುನ್ನಡೆಸ್ಕೊಂಡೋಗಿದ್ದಾನೆ.
ಜನರಲ್ಲಿ ರಾಜಬೀದಿಗಳಲ್ಲಿ ಹೆಜ್ಜೆಯನ್ನು ಅದ್ದೂರಿ ದಸರಾ ಆಯಿತು. ಹೌದು.
ಇದಕ್ಕೂ ಹಿಂದೆ
ಹಾಂ.
ಅಂಬಾರಿಗಿಂತ ಹೆಚ್ಚು ತೂಕ ಇರತಕ್ಕಂಥ ಆನೆ ಗಾಡಿನ ಎಳಿತಾ ಇತ್ತು.
ಓ ಓಕೆ. ಎಷ್ಟು ಅಬ್ಬಬ್ಬ ಸರಿಸುಮಾರು ಎಷ್ಟು ತೂಕ ಇತ್ತು ಸರ್ ಅಂದಾಜು?
ಅದು ಅದು ಅಮ್ಮಮ್ಮ ಅಂತಂದರೆ 1,500ರಿಂದ 2,000 kg ತೂಕದ ಆನೆ ಗಾಡಿನ ಎಳಿತಾ ಇತ್ತು.
ಓ ಸೂಪರ್. ಹಾಂ.
ಆನೆ ಗಾಡಿನಲ್ಲಿ ನಮ್ಮ ಪೊಲೀಸ್ ಬ್ಯಾಂಡ್ ಅವರು ಕರ್ನಾಟಕ ವಾದ್ಯವನ್ನು ನುಡಿಸ್ತಾರೆ.
ಹ್ಞೂ
ಅದೊಂದು ರಾಜರ ಕಾಲದಿಂದಲೂ ಕೂಡ ಸಂಪ್ರದಾಯ. ಆಗಿನ ಕಾಲದ ಆನೆಗಳು ದಷ್ಟಪುಷ್ಟವಾಗಿದ್ದರಿಂದ ಆನೆಗಾಡಿ ಎಳ್ಕೊಂಡೋಗ್ಲಿಕ್ಕೆ ಆನೆಗಳಿಗೆ ಯಾವುದೇ ಥರದ ಸಮಸ್ಯೆ ಆಗ್ತಿರ್ಲಿಲ್ಲ,
ಹ್ಞೂ
ಆನೆಗಳಿಗೆ ಸಮಸ್ಯೆ ಆಗ್ತಿರ್ಲಿಲ್ಲ. ಸೊ ಹಾಗಾಗಿ ಸರಾಗವಾಗಿ ಎಳ್ಕೊಂಡು ಹೋಗ್ತಾ ಇದ್ವು.
ಹ್ಞೂ
ಈ ಅಭಿಮನ್ಯುವರೆಗೇನೆ ಆನೆಗಾಡಿ ಸ್ಟಾಪ್ ಆಯಿತು. ಯಾಕೆ ಸ್ಟಾಪ್ ಆಯಿತು ಅಂದರೆ ಅಭಿಮನ್ಯು ಮೈಕಟ್ಟು ಸ್ವಲ್ಪ ಹಿಗ್ಗಿತು. ತರಬೇತಿ ಪಡ್ಕೋತಾ ಇದ್ದಂಗೆ, ಏಜ್ ಆಗ್ತಾ ಇದ್ದಂಗೆ ಒಂದು ಮೈಕಟ್ಟು ಜಾಸ್ತಿ ಆಗ್ತಾ ಇದ್ರಿಂದ ಆ ನೊಗ ಅಂತೀವಲ್ಲ ನಾವು, ಆನೆ ಗಾಡಿಗೆ ಕಟ್ಟಲಿಕ್ಕೆ ಬರ್ತದಲ್ಲ, ಅದು ಏನು ಮಾಡ್ತು, ಈ ಉಜ್ಜಿ ಉಜ್ಜಿ ಗಾಯ ಆಗ್ಬಿಡ್ತು.
ಹ್ಞೂ ಹ್ಞೂ ಹಾಂ. ಓಕೆ. ಹಾಂ. ಉಜ್ಜುತ್ತಾ ಬರ್ತು. ಹಾಂ
ಇನ್ನು ಅದು ಸಮಸ್ಯೆ ಆಗಬಾರ್ದು ಅಂತೇಳಿ ಅದೇ ವರ್ಷ ಸ್ಟಾಪ್ ಮಾಡಿದ್ರು.
ಹ್ಞೂ
ಆ ಒಂದು ಸ್ಟಾಪ್ ಮಾಡಿದಂಥ ಆ ಆನೆಗಾಡಿ ತರದೇ ಇಲ್ಲ ಈಗ.
ಆ ಪದ್ಧತಿನೇ ಸ್ಟಾಪ್ ಆಯಿತಾ ಸರ್? ಓಕೆ, ಹಾಂ
ಆನೆಗಾಡಿ ಮಾದರಿನಲ್ಲೇ ಟ್ಯಾಬ್ಲೋ ಇರುತ್ತೆ.
ಹ್ಞೂ ಹ್ಞೂ
ಏನು ಆನೆಗಾಡಿ ಹಿಂದೆ ಇತ್ತೋ ಅದೇ ಮಾದರಿನಲ್ಲಿ ಟ್ಯಾಬ್ಲೋ ಇರ್ತದೆ.
ಓಕೆ,
ಅದೇ ಸಂಗೀತಗಾರರು ವಾದ್ಯಗೋಷ್ಠಿ ನುಡಿಸ್ಕೊಂಡು ಹೋಗ್ತಾರೆ.
ಓಕೆ,
ಅದಕ್ಕೊಂದು ಹಿನ್ನೆಲೆ ಇದೆ, ಪರಂಪರೆ ಇದೆ. ಅದು ರಾಜರ ಕಾಲದಿಂದ ನಡ್ಕೊಂಡು ಬಂದಿರತಕ್ಕಂಥ ಪದ್ಧತಿ, ಅದು ನಿಲ್ಲಿಸಬಾರ್ದು ಅಂತೇಳಿ ಅದು ಈಗ ಟ್ಯಾಬ್ಲೋಗೆ ಶಿಫ್ಟ್ ಆಗಿದೆ.
ನಡ್ಕೊಂಡು ಬಂದಂಥ ಸಂಪ್ರದಾಯ. ಹಾಂ,
ಆನೆಗಾಡಿಯಿಂದ ಟ್ಯಾಬ್ಲೋಗೆ ಶಿಫ್ಟ್ ಆಗಿದೆ.
ಓಕೆ,
ತದನಂತರ ಅದು ಶ್ರೀರಂಗಪಟ್ಟಣ ದಸರಾದಲ್ಲಿ ಅಂಬಾರಿ ಹೊತ್ತ.
ಓ ಸೂಪರ್.
ಶ್ರೀರಂಗಪಟ್ಟಣ ಅಲ್ಲಿ ಅಂಬಾರಿ ಬರುವಂಥದ್ದು ಏನು ಅಂತಂದರೆ ಅದು ಕಡಿಮೆ ತೂಕ. ಅಮ್ಮಮ್ಮ ಅಂತಂದರೆ ನಿಮ್ಗೊಂದು 600 kg ಬರ್ತದೆ.
ಓಕೆ,
ಆದರೆ ಕ್ರೇನಲ್ಲಿ ತೊಗೊಂಡೋಗಿ ಇಡೋದು ನೇರವಾಗಿ.
ಹಾಂ,
ಕ್ರೇನ್ದು ಶಬ್ದಕ್ಕೆ ಬೆದರುವಂಥ ಸಾಧ್ಯತೆ ಇದೆ.
ಓಕೆ,
ಹಾಗಾಗಿ ಕ್ರೇನ್ಗೆ ಹಿಮ್ಮುಖವಾಗಿ ಆನೆನ ನಿಲ್ಲಿಸ್ತಾ ಇದ್ರು ಬೇರೆ ಆನೆಗಳು ಹೋದಂಥ ಸಂದರ್ಭದಲ್ಲಿ.
ಹಾಂ,
ಇವ ನಮ್ಮ ಅಭಿಮನ್ಯು ಬಂದಾಗ ಮುಖಾಮುಖಿನೇ ನಿಲ್ಲಿಸಿದ್ರು.
ಅಭಿಮನ್ಯು. ಹಾಂ,
ಅದು ಅವನ ಕ್ವಾಲಿಟಿ, ಅವನ ಗುಣ, ಎದುರಲ್ಲ ಯಾರಿಗೂ.
ಹ್ಞೂ ಹ್ಞೂ
ಹಾಗಾಗಿ ಮುಖಾಮುಖಿ ನಿಲ್ಲಿಸಿ ಅವನಿಗೆ ಅಂಬಾರಿಯನ್ನು ಕಟ್ಟುವಂಥ ಪದ್ಧತಿಯನ್ನು ಅಲ್ಲಿ ಮಾಡಿದ್ರು. ಅಲ್ಲೂ ಕೂಡ ಯಶಸ್ವಿ ಆಯ್ತ.
ಹಾಂ
ಈಗ ನಮ್ಮ ಅರ್ಜುನ ನಿವೃತ್ತಿ ಆದ ನಂತರ ಅಂಬಾರಿ ಬರುವಂಥದ್ದು ಡ್ಯೂಟಿ ಈಗ ಅಭಿಮನ್ಯುಗಿದೆ.
ಹ್ಞೂ ಒಟ್ಟಾರೆ ಅಭಿಮನ್ಯುಗೆ ಒಂಥರ ನಾವು ಹೇಳ್ಬೋದು, ಈ ಕಂಪ್ಯೂಟರ್ಗೆ ಏನಾದರೂ ನಾವು ಒಂದು ಪ್ರೋಗ್ರಾಮಿಂಗ್ ಫಿಕ್ಸ್ ಮಾಡ್ತೀವಿ, ಅದು ಕರೆಕ್ಟಾಗಿ ಅದಕ್ಕೆ ವರ್ಕ್ ಮಾಡುತ್ತೆ. ಆ ರೀತಿ ಇದಕ್ಕೆ ಏನಾದರೂ ಒಂದು ಪ್ರೋಗ್ರಾಮಿಂಗ್ ಮಾವುತ ಸಿಗ್ನಲ್ ಕೊಟ್ಟರೆ ಅದಕ್ಕೆ ತಕ್ಕಂತೆ ಅನುಗುಣವಾಗಿ ಅವನ ಒಂದು ಬಿಹೇವಿಯರ್ ಹೋಗ್ತಾ ಹೋಗುತ್ತೆ.
ಕಂಪ್ಯೂಟರ್ಗಾದರೆ ನಾವು ಸಿಗ್ನಲ್ ಕೊಡಬೇಕಾಗ್ತದೆ.
ಹಾಂ,
ಈ ನಮ್ಮ ಅಭಿಮನ್ಯುಗೆ ತಾನಾಗಿ ತಾನೇ ಸ್ವಯಂ ಪ್ರೇರಣೆ, ಅವನೇ ಅವನಿಗೆ ಅರ್ಥ ಆಗ್ಬಿಡ್ತದೆ.
ಅದು ಬೇಡ. ಓಕೆ.
ನಾನು ಈ ಕಾರ್ಯಾಚರಣೆಗೆ ಹೋಗ್ತಾ ಇದ್ದೀನಿ, ದಸರಾಗೆ ಹೋಗ್ತಾ ಇದ್ದೀನಿ, ಮೆರವಣಿಗೆಗೆ ಹೋಗ್ತಾ ಇದ್ದೀನಿ, ಅದಕ್ಕೆ ತಾನಾಗಿ ತಾನೇ ಅರ್ಥ ಆಗುತ್ತೆ.
ಆಮೇಲೆ ಸರ್, ನನಗೆ ಅಭಿಮನ್ಯು ಬಗ್ಗೆ ಮಾತಾಡ್ತಾ ಇರ್ಬೇಕಾದ್ರೆ ಮತ್ತೊಂದು ವಿಚಾರ ಭಾಳ ಹೆಮ್ಮೆ ಅನ್ಸೋದೇನು ಅಂತಂದರೆ, ದಸರಾಗೆ ಬಂದಂಥ ಎಷ್ಟೋ ಭಾಗವಹಿಸಿರುವಂಥ ಆನೆಗಳು ಅಭಿಮನ್ಯು ಕ್ಯಾಪ್ಚರಿಂಗ್ ಆಪ್ರೇಷನ್ನಲ್ಲಿ ಸೆರೆ ಹಿಡಿದಂಥ ಆನೆಗಳೇ ಆಗಿರ್ತವೆ.
ಖಂಡಿತ. ಹೌದು
ಸೊ ಅದು ಎಷ್ಟು ಖುಷಿ ಅನಿಸುತ್ತೆ ಸರ್.
ಹೌದು
ಒಂಥರ ನಾನು ಬರ್ತೀನಿ, ನನ್ನ ಶಿಷ್ಯಂದ್ರು ನೀವು ಬನ್ನಿ, ಎಲ್ಲ ಜೊತೇಲಿ ದಸರಾ ಮಾಡೋಣ ಅನ್ನೋ ಥರ ಕರ್ಕೊಂಡು ಬಂದಂಗೆ.
ಹೌದು. ಈಗ ನಮ್ಮ ಕರ್ನಾಟಕದಲ್ಲಿ ಕೆಡ್ಡ ಆಪ್ರೇಷನ್ ಸ್ಟಾಪ್ ಆದಾಗ ಕೆಡ್ಡ ಆಪ್ರೇಷನ್ಗೆ ಸ್ವಲ್ಪ ವಿರೋಧ ಆಗ್ತದೆ, ಆನೆಗಳಿಗೆ ಹಿಂಸೆ ಆಗ್ತದೆ ಅಂತ.
ಹ್ಞೂ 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 ಹೌದು.
ಹಳ್ಳಕ್ಕೆ ಬಂದು ತಳ್ಳಿದಾಗ ಆನೆಗಳಿಗೆ ಗಾಯ ಆಗುವಂಥ ಸಂದರ್ಭ ಕೂಡ ಇರುತ್ತೆ.
ಹಾಂ ಹ್ಞೂ
ಸೊ ಹಾಗಾಗಿ ಕೆಡ್ಡ ಆಪ್ರೇಷನ್ ಸ್ಟಾಪ್ ಆದ ನಂತರ ಅರವಳಿಕೆ ಸಿಸ್ಟಮ್ ಬಂತು.
ಹ್ಞೂ
ಅರವಳಿಕೆ ಸಿಸ್ಟಮ್ನಲ್ಲಿ ಹೇಗೆ ಹೊಡಿಬೇಕು, ಇನ್ನೊಂದು ಆನೆ ಮೇಲೆ ಹೋಗಿ ಕುತ್ಕೊಂಡು ಹೊಡಿಬೇಕು.
ಹ್ಞೂ
ಹಾಗಾಗಿ ಆಲ್ಮೋಸ್ಟು ನಮ್ಮ ಮೈಸೂರು ದಸರಾ 2025ರಲ್ಲಿ ಬಂದಿರತಕ್ಕಂಥ ಒಂದು 13 ಗಂಡಾನೆ, ಇನ್ಕ್ಲೂಡಿಂಗ್ ನಮ್ಮ ಅಭಿಮನ್ಯು ಸೇರಿ 10 ಗಂಡಾನೆಗಳು ಬಂದಿವೆ.
ಹ್ಞೂ
10 ಗಂಡಾನೆಗಳಲ್ಲಿ ಆಲ್ಮೋಸ್ಟು 90% ಅಭಿಮನ್ಯು ಕಾರ್ಯಾಚರಣೆ ಮಾಡಿ ಸೆರೆ ಹಿಡಿದಿರತಕ್ಕಂಥ ಆನೆಗಳೇ.
ಕಾರ್ಯಾಚರಣೆಯಲ್ಲಿ ಸೆರೆ ಹಿಡಿದಂಥ ಆನೆಗಳು. ಹಾಂ
ಈಗ ನಮ್ಮ ಭೀಮ ಇದೆ, ಅವನು ಬಂದು ತಾಯಿಯಿಂದ ಬೇರ್ಪಟ್ಟ ಮರಿ, ಅವನ ಕಾರ್ಯಾಚರಣೆಯಲ್ಲಿ ಸಿಕ್ಕಿಲ್ಲ, ಅಂದರೆ ಕಾರ್ಯಾಚರಣೆಗೆ ಸಿಕ್ಕಿಲ್ಲ.
ಹಾಂ
ಈ ಥರ ಒಂದೆರಡು ಸಣ್ಣ ಪುಟ್ಟ ವ್ಯತ್ಯಾಸ ಬಿಟ್ಟರೆ ಆಲ್ಮೋಸ್ಟ್ ಎಲ್ಲವೂ ಕೂಡ ಅಭಿಮನ್ಯು ಸೆರೆ ಹಿಡಿದಿರ್ತಕ್ಕಂಥನೇ ಆನೆ.
ಹಾಂ ಹಾಂ. ಹ್ಞೂ
ಈಗ ನಮ್ಮ ಏಕಲವ್ಯ ಮೂಡಿಗೆರೆ ಬೈರ ಅಂತ ಕರಿತಾಯಿದ್ರು. ಮೂಡಿಗೆರೆನಲ್ಲಿ ಬೈರ ಅಂತಲೇ ಅವನಿಗೆ ಹೆಸರಿತ್ತು.
ಹ್ಞೂ ಹ್ಞೂ
ಅವನನ್ನು ಸೆರೆ ಹಿಡಿದಿರೋನು ಇವನೇ.
ಹ್ಞೂ
ಆಲ್ಮೋಸ್ಟ್ ಈಗ ಅದನ್ನ ನೋಡ್ರಿ.
ಹ್ಞೂ
ಆಮೇಲೆ ಶ್ರೀಕಂಠ ಆನೆನೂ ಸೆರೆ ಹಿಡಿದಿರೋದು ಅಭಿಮನ್ಯು. ಆಲ್ಮೋಸ್ಟ್ ಇಲ್ಲಿರ್ತಕ್ಕಂಥದ್ದು ಬಹುತೇಕ ಅವನೇ ಸೆರೆ ಹಿಡಿದಿರ್ತಕ್ಕಂಥದ್ದು. ನೀವು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ರಿ, ಸಾಲಾನೆ ಈಗ ಪೂಜೆ ಟೈಮ್ನಲ್ಲೋ ಎಲ್ಲೋ ಸಾಲಿಗೆ ನಿಲ್ಲಿಸಿದಂಥ ಸಂದರ್ಭದಲ್ಲಿ ಅಭಿಮನ್ಯು ಬತಾವಣೆ ಅಂತ ಅಂದರೆ ಒಂದಿಬ್ರು ಮೂರು ಜನ ಹಿಂದೆ ಹಿಂದೆ ಸರಿತಾರೆ.
ಹ್ಞೂ ಹ್ಞೂ ಓಕೆ, ಹೌದು ಹೌದು, ನಾ ಗಮನಿಸಿದ್ದೀನಿ ಅದು.
ಅದು ಗಮನಿಸ್ಬೇಕು.
ಹಾಂ, ಆಮೇಲೆ ಅದೆಲ್ಲ ಅಭಿಮನ್ಯು ಸ್ವಲ್ಪ ಲೇಟ್ ಎಂಟ್ರಿ ಕೊಡೋದು ಯಾವಾಗಲೂ.
ಯಾಕೆಂತಂದರೆ ಲೇಟ್ ಎಂಟ್ರಿ ಆದ್ರೂ ಅವ್ನು ಬರ್ತಾ ಇದ್ದಾನೆ ಅಂದರೆ ಸಾಕು, ಇನ್ನೆರಡು ಮೂರು ಜನ ಆನೆಗಳು ಹಿಂದೆ ಸರಿತವೆ.
ಹಾಂ,
ಅವನು ಆ ಹಿಂದೆ ಸರಿಯೋದೇನು ಅಂತಂದರೆ ಅವನಿಗೆ ಗೌರವ ಕೊಡ್ತಾ ಇರೋದು.
ಓಕೆ.
ಈ ಬಿಹೇವಿಯರ್ ಕ್ಯಾಪ್ಟನ್ ಬಂದ ಆ ಥರ ಅಂದರೆ ಹೆದರಿಕೆ ಎಷ್ಟು ಮಟ್ಟಿಗಿದೆ ಅಂದರೆ
ಹಾಂ ಹಾಂ, ಅಂದರೆ ನಮ್ಮ ನಾಯಕ ಬರ್ತಾ ಇದ್ದಾನೆ, ಅವನಿಗೊಂದು ಗೌರವ ಕೊಡಬೇಕು ಅನ್ನೋ ಥರ.
ಅಂದರೆ ಅವನು ಸೆರೆ ಹಿಡಿದಿರೋದ್ರಿಂದ ಬೇರೆ ಆನೆಗಳಿಗೂ ಇವತ್ತಿಗೂ ಕೂಡ ಸಣ್ಣ ಅಂಜಿಕೆ ಇದೆ.
ಹಾಂ ಹಾಂ, ಹೌದು ಹೌದು. ಕೆಲವು ಸಲ ನಾವು ನೋಡಿದ್ದೀವಿ, ಕೆಲವು ಸಲ ಲಾರಿ ಹತ್ತೋದಕ್ಕೆ ಇದು ಮಾಡಿದಾಗ್ಲೋ ಅಥವಾ ಈ ಏನು ಕೆನಾನ್ ಫೈರ್ ಟೈಮ್ನಲ್ಲೋ ಅಭಿಮನ್ಯು ಇದ್ದಾನೆ ಅಂದಾಗ ಸ್ವಲ್ಪ ಗಪ್ಚುಪ್ ಆಗುವಂಥದ್ದು, ಆ ಭಯ ಇರೋಂಥದ್ದು.
ಹೌದು. ಆಮೇಲೆ ಹೌದು, ಮತ್ತು ಇನ್ನೊಂದೇನು ಅಂತಂದರೆ ಅಭಿಮನ್ಯು ಇದ್ದಾನೆ ಅಂತಂದರೆ ಬೇರೆ ಆನೆಗಳು ಸ್ವಲ್ಪ ಸೌಮ್ಯ ಮೃದು ಆಗುತ್ತೆ, ಅದು ಪ್ರಮುಖ.
ಹ್ಞೂ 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 ಹ್ಞೂ
ಈಗ ಶಬ್ದ ಅಂದರೆ ತುಂಟಾಟ ಆಡೋದಾಗಲಿ ಅಥವಾ ಉದ್ರೇಕಗೊಳ್ಳೋದಾಗಲಿ ಈ ಥರದ್ದು ವರ್ತನೆ ಕೂಡ ಅಭಿಮನ್ಯು ಇತ್ತ ಅಂತಂದರೆ ಅಲ್ಲಿ ಈ ಥರ ಬೇರೆ ಆನೆಗಳದ್ದು ವರ್ತನೆ ಸ್ವಲ್ಪ ನಿಯಂತ್ರಣಕ್ಕೆ ಬರ್ತದೆ.
ಹಾಂ ಹಾಂ, ಅದಕ್ಕೆಲ್ಲ ಸ್ವಲ್ಪ ಕಡಿವಾಣ ಬೀಳುತ್ತೆ. ಓಕೆ ಸರ್, ಹಾಗೆ ಆನೆಗಳ ಬಗ್ಗೆ ಮಾತಾಡ್ತಾ ಇದ್ದಾಗ ನಮ್ಮ ರಾಜ ಮನೆತನದಲ್ಲಿ ರಾಜರ ಹೆಸರನ್ನೇ ಹೊತ್ತು ಬಂದಿರುವಂಥ ಶ್ರೀಕಂಠ ಆನೆ.
ಶ್ರೀಕಂಠ.
ಸೊ ಶ್ರೀಕಂಠ ಆನೆ ಫಸ್ಟ್ ಟೈಮ್ ಬಂದಿದ್ದಾನೆ ಆ್ಯಂಡ್ ಒಳ್ಳೆ ದೇಹ ರಚನೆ ಇದೆ ಒಂದು. ಸೊ ಏನು ಅನ್ಸುತ್ತೆ ಸರ್ ಆ ಆನೆ ಬಗ್ಗೆ ನಿಮಗೆ? ಎಲ್ಲೋ ಒಂದು ಕಡೆ ನಮಗೆ ಯಾವಾಗಲೂ ಫೀಲ್ ಆಗ್ತಿರುತ್ತೆ, ಅಯ್ಯೋ ಇಷ್ಟು ಒಳ್ಳೆ ಆನೆ ಇಷ್ಟು ವರ್ಷ ಬಂದಿಲ್ವಲ್ಲಪ್ಪ ಅಂತ ಅನಿಸ್ತಾ ಇರುತ್ತೆ.
ಮೈಸೂರು ರಾಜವಂಶಸ್ಥರಾಗಿದ್ದಂಥ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರವರು 2013 ಡಿಸೆಂಬರಲ್ಲಿ ತೀರ್ಕೊಂತಾರೆ.
ಹ್ಞೂ.
ಮರು ವರ್ಷ ಸೆರೆ ಸಿಕ್ಕಿದಂತಹ ಗಂಡಾನೆಗಳಲ್ಲಿ ಶ್ರೀಕಂಠ ಮೊದಲಿಗ.
ಓ ಸೂಪರ್. ಹಾಂ,
2013ರಲ್ಲಿ ಡಿಸೆಂಬರ್ನಲ್ಲಿ ಶ್ರೀಕಂಠದತ್ತ ಅವರು ತೀರ್ಕೊಂಡ ನಂತರ ಸೆರೆ ಹಿಡಿದಂತಹ ಆನೆ 2014ರಲ್ಲಿ ಶ್ರೀಕಂಠ ಆನೆನ ಸೆರೆ ಹಿಡಿದಾಗ ರಾಜಮನೆತನದವರ ಮೇಲಿನ ಗೌರವ ಮತ್ತು ಪ್ರೀತಿ ಕಾಳಜಿಯಿಂದಾಗಿ ಸೆರೆ ಸಿಕ್ಕ ಮೊದಲ ಗಂಡಾನೆ ಇದಾಗಿರೋದ್ರಿಂದ ಶ್ರೀಕಂಠ, ಈ ಆನೆಗೆ ಶ್ರೀಕಂಠ ಅಂತ ಹೆಸರಿಡ್ತಾರೆ.
ಸಿಕ್ಕಂತ. ಹಾಂ. ಹ್ಞೂ. ಸೂಪರ್. ಹಾಂ.
ಅಲ್ಲಿಂದ ಅದು ಕಡಿಮೆ ಅವಧಿನಲ್ಲೇ 2014ರಲ್ಲಿ 1.5 ವರ್ಷ ಆದಮೇಲೆ ಅದು ಕ್ರಾಲಿಂದ ಬಿಡುಗಡೆ ಮಾಡ್ತಾರೆ ಮತ್ತಿಗೋಡು ಕ್ಯಾಂಪ್ನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇದು ಹಾಸನ ಮತ್ತು ಕೊಡಗು ಭಾಗದಲ್ಲಿ ಮಾನವ ಸಂಘರ್ಷಕ್ಕೆ ಒಳಗಾಗಿದ್ದಂತಹ ಆನೆ. ಈ ಕಾಫಿ ತೋಟಕ್ಕೆ ಹೋಗೋದು, ಊರುಗಳಿಗೆ ಬರೋದು ಈ ಥರ ಮಾಡ್ತಾಯಿತ್ತು.
ಹ್ಞೂ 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 ಹ್ಞೂ.
ಇದರಿಂದ ಸಣ್ಣ ಪುಟ್ಟ ಹಾನಿಗಳಾಗಿದೆ ಅಂತ ಮಾಹಿತಿ ಇದೆ, ಬಟ್ ನಿಖರವಾಗಿ ಇದೇ ಆನೆ ಮಾಡಿದೆ ಅಂತ ದಾಖಲೆ ಇಲ್ಲ.
ಓಕೆ.
ಸೊ ಹಾಗಾಗಿ ಮೇಲಧಿಕಾರಿಗಳದ್ದು ಇದು ಪದೇ ಪದೇ ಊರಿಗೆ ಕಾಫಿ ತೋಟಕ್ಕೆ ಬರ್ತಾ ಇರೋದ್ರಿಂದ ಯಾನೆ ಸೆರೆ ಹಿಡೀರಿ ಅಂದ್ಬಿಟ್ಟು ಆದೇಶ ಆಗುತ್ತೆ.
ಹಾಂ.
2014ನೇ ಇಸ್ವಿನಲ್ಲಿ ಸೆರೆ ಹಿಡ್ದಕ್ಕಂಥ ಈ ಶ್ರೀಕಂಠ ಆನೆಯನ್ನು ಪಳಗಿಸಿ ಈಚೆ ತಂದಾಗ ಇದನ್ನು ಈಗ ಕುಮ್ಕಿ ಆನೆಯಾಗಿ ಬಳಸ್ಕೊತಾ ಇದ್ರು. ಈಗ ಇದು ಎಷ್ಟು ಮಟ್ಟಿಗೆ ಪರಿಣಿತಿ ಹೊಂದಿದೆ ಅಂತ ಈಗ 56 ವರ್ಷ ಇದಕ್ಕೆ ಈಗ.
ಓಕೆ.
ಅದು ಸುಮಾರು ಈಗಾಗಲೇ ಒಂದು 20 ಆನೆ ಕಾಡಾನೆ ಸೆರೆ ಕಾರ್ಯಾಚರಣೆಗೆ ಹೋಗಿದೆ, ಒಂದು 6ರಿಂದ 7 ಹುಲಿ ಸೆರೆ ಕಾರ್ಯಾಚರಣೆಗೆ ಹೋಗಿದೆ.
ಹ್ಞೂ.
ಸೊ ಹಾಗಾಗಿ ಈ ಬಾರಿ ಇದನ್ನು ಪರಿಶೀಲನೆ ಮಾಡಲಾಗಿತ್ತು. ಅಚ್ಚರಿಯ ಆಯ್ಕೆ ಇದೇನಂತಂದರೆ, ನಮ್ಮ ಹರ್ಷನಿಗೆ ಮದ ಬಂದ್ಬಿಡ್ತು.
ಓಕೆ.
ಗಜ ಪಯಣಕ್ಕೂ ಒಂದು ವಾರ ಮುನ್ನ ಎರಡನೇ ತಂಡದಲ್ಲಿ ಬರಬೇಕಾಗಿದ್ದಂತಹ ಹರ್ಷ ಆನೆಗೆ ಮದ ಕಾಣಿಸ್ಕೊಂಡ ಹಿನ್ನೆಲೆಯಲ್ಲಿ ಅದನ್ನು ಕೈ ಬಿಡ್ತಾರೆ.
ಹಾಂ, ಸಂದರ್ಭದಲ್ಲಿ. ಹಾಂ ಹಾಂ. ಹ್ಞೂ.
ಅದನ್ನು ಕೈ ಬಿಟ್ಟ ನಂತರ ಅದ್ರದ್ದು ಬದಲಾಗಿ ಶ್ರೀಕಂಠ ಆಯ್ಕೆ ಆಗ್ತಾನೆ.
ಶ್ರೀಕಂಠ ರಿಪ್ಲೇಸ್ ಆಗುವಂಥದ್ದು.
ಶ್ರೀಕಂಠ ಆಯ್ಕೆ ಆಗ್ತಾನೆ.
ಓಕೆ.
ಶ್ರೀಕಂಠ ಆಯ್ಕೆ ಆದ ನಂತರ ಇದ್ರದ್ದು ಏನು ಮೈಕಟ್ಟು, ದೇಹ ರಚನೆ, ದಂತ, ಸ್ವಭಾವ ಈಗ ಮೃದುವಾಗಿದೆ.
ಹಾಂ.
ಇವೆಲ್ಲವನ್ನು ಗಮನಿಸಿದಂತಹ ರಾಜವಂಶಸ್ಥರಾದ ಶ್ರೀಮತಿ ಪ್ರಮೋದಾದೇವಿ ಒಡೆಯರವರು ಇದೇ ವರ್ಷದ ಅಂದರೆ ಗಜ ಪಯಣದ ನಂತರ 12ನೇ ತಾರೀಕು ಆಗಸ್ಟ್ 12ನೇ ತಾರೀಕು ಮತ್ತಿಗೋಡು ಕ್ಯಾಂಪ್ಗೆ ಹೋಗಿ ಇದನ್ನು ಅಬ್ಸರ್ವ್ ಮಾಡ್ತಾರೆ.
ಹ್ಞೂ ಹ್ಞೂ
ಇದ್ರದ್ದು ಗುಣ, ಲಕ್ಷಣ, ದಂತ ಇವೆಲ್ಲವೂ ನೋಡಿದ ಕೂಡಲೇ ಅವ್ರಿಗೆ ಇದ್ರ ಮೇಲೆ ಪ್ರೀತಿ ಆಗುತ್ತೆ, ಪಟ್ಟದ ಆನೆಯಾಗಿ ಆಯ್ಕೆ ಮಾಡ್ಬೋದು ಅಂತ ಅಲ್ಲೇ ಯೋಚನೆ ಮಾಡ್ಕೊಂಡು ಬಂದಿರ್ತಾರೆ.
ಹ್ಞೂ. ಹಾಂ.
ಈಗ ರೀಸೆಂಟಾಗಿ 4 ದಿನದ 5-6 ದಿನದ ಹಿಂದೆ ಆನೆಗಳನ್ನ ಸವಾರಿ ತೊಟ್ಟಿಗೆ ಕರ್ಸ್ಕೊಂಡು ಪರಿಶೀಲನೆ ಮಾಡಿದಾಗ ಈ ಆನೆನ ಆಯ್ಕೆ ಮಾಡಿದ್ದಾರೆ ಪಟ್ಟದ ಆನೆಯಾಗಿ.
ಹ್ಞೂ. ಆಯ್ಕೆ ಪಟ್ಟದ ಆನೆಯಾಗಿ ಆಯ್ಕೆಯಾಗಿದೆ. ಓಕೆ, ಬಹಳ ಬಹಳ ಖುಷಿಯಾಗುವಂಥ ವಿಚಾರ, ಶ್ರೀಕಂಠ ಆನೆ ಏನು ಪಟ್ಟದ ಆನೆಯಾಗಿ ಕೂಡ ಆಯ್ಕೆ ಆಗಿರುವಂಥದ್ದು. ಇನ್ನು ಆನೆಗಳ ಒಟ್ಟಿಗೆ ಅಂಬಾರಿಯನ್ನು ಹೊತ್ತಂಥ ಆನೆಗಳ ಬಗ್ಗೆ ನಾವು ಮಾತಾಡ್ತಾ ಇದ್ವಿ ಸರ್. ಒಂದು ಫೈನಲಿ ಏನಂತಂದರೆ ನಾನು ನಿಮಗೆ ಕೇಳ್ತಾ ಇರ್ತೀನಿ, ಭಾಳಷ್ಟು ಪತ್ರಕರ್ತನಾಗಿ ದಸರಾದಲ್ಲಿ ನಡೆಯುವಂಥ ಆನೆಗೆ ಸಂಬಂಧಿತವಾದಂಥ ಎಲ್ಲ ಕಾರ್ಯಕ್ರಮದಲ್ಲೂ ನಿಮ್ಮ ಪಾತ್ರ ತುಂಬಾ ಇರುತ್ತೆ. ಯಾಕೆಂದರೆ ಈಗ ನೀವು ಹೇಳ್ದಾಗೆ ಯಾವುದೋ ಒಂದು ಪಟ್ಟದಾನೆ ಸೆಲೆಕ್ಷನ್ ನಡೀತಾ ಇದೆ, ಮೊದಲಿಗೆ ಮಾಧ್ಯಮದವರಿಗೆ ಒಂದು ಇನ್ಫಾರ್ಮೇಷನ್ ಹೋಗಿರುತ್ತೆ, ಈ ಥರ ಮಾಹಿತಿ ಬಂದಿರುತ್ತೆ, ಈ ಥರ ನಡೀತಾ ಇದೆ ಅಂತ ಹೇಳಿ.
ಮಾಹಿತಿ. ಹೌದು, ಹೌದು,
ಇಂಥ ಎಲ್ಲ ಕಾರ್ಯಕ್ರಮಗಳಲ್ಲೂ ನೀವು ಭಾಗಿಯಾಗ್ತೀರಾ. ಇದು ನಿಮಗೆ ಎಷ್ಟು ಖುಷಿ ಕೊಡುತ್ತೆ ಮತ್ತು ಎಷ್ಟು ನಿಮಗೆ ಹೆಮ್ಮೆ ಅನಿಸುತ್ತೆ ನಿಮ್ಮ ವೃತ್ತಿಯ ಬಗ್ಗೆ, ಅಥವಾ ಈ ಥರದ ನಿಮ್ಮ ಒಂದು ಮೊದಲೇ ನಿಮಗೆ ಏನೋ ಈ ಪ್ರಾಣಿಗಳ ಮೇಲಿನ ಒಲವು, ಸೊ ಇದೆಲ್ಲವೂ ಸೇರಿದಾಗ ಎಷ್ಟು ನಿಮಗೆ ಒಂದು ಹೆಮ್ಮೆ ಅನಿಸುತ್ತೆ ಸರ್?
ಖಂಡಿತ ತುಂಬ ಹೆಮ್ಮೆನೇ. ನಾನು ಪತ್ರಕರ್ತನಾಗಿ 23 ವರ್ಷಗಳಿಂದ ದಸರಾ ರಿಪೋರ್ಟಿಂಗ್ ಮಾಡ್ತಾ ಇರೋದ್ರಿಂದ ಸಾಕಷ್ಟು ಹತ್ರದಿಂದನೇ ಗಜಪಡೆ, ಗಜಪಯಣ, ಗಜಪಡೆ, ದಸರಾ, ಜಂಬೂ ಸವಾರಿ ಇವನ್ನು ನೋಡೋಂಥ ಅವಕಾಶ. ಅದಕ್ಕೂ ಮುನ್ನ ನಾವು ಜರ್ನಲಿಸಮ್ ಓದ್ತಾ ಇದ್ದಂಥ ಸಂದರ್ಭದಲ್ಲಿಯೂ ಕೂಡ ಇಂಟರ್ನ್ಶಿಪ್ ಮಾಡಬೇಕಾದಂಥ ವೇಳೆ ಕೂಡ ಈ ಒಂದೊಂದು ರೆಕಾರ್ಡ್ ಮಾಡಲಿಕ್ಕೆ ಈ ಯಾವುದು
ಹ್ಞೂ
ಗಜಪಡೆಯ ಅಥವಾ ಗಜ ಪಯಣದ ಅಥವಾ ಗಜಪಡೆಯ ವಿಚಾರಗಳಿಗೆ ಸಂಬಂಧಪಟ್ಟಂಗೆ, ಅದರದ್ದು ದಿನಚರಿ ಇವುಗಳಿಗೆ ಸಂಬಂಧಪಟ್ಟಂಗೆ ಒಂದು ಇದು ವರದಿ ಮಾಡೋಂಥದ್ದು ಕೂಡ ಒಂದು ಇದ್ದಿತ್ತು. ಸೊ ಹಾಗಾಗಿ ನಾನು ನಿಜವಾಗ್ಲೂ ಪ್ರೌಡ್, ನನಗೆ ಹೆಮ್ಮೆ.
ಬಹುಶಃ ಇವ್ರ ಮೂಲಕ ಒಂದು ವಿಚಾರವನ್ನು ಎಲ್ಲ ವೀಕ್ಷಕರಿಗೆ ಹೇಳ್ಬೋದು. ಇವತ್ತು ನಮ್ಮ ಥರ ಸಾಕಷ್ಟು ಯೂಟ್ಯೂಬ್ ಚಾನಲ್ಗಳು ಬಂದಿರ್ಬೋದು, ಭಾಳಷ್ಟು ಇನ್ಸ್ಟಾಗ್ರಾಮ್ಸ್ಗಳು ಬಂದಿರ್ಬೋದು, ಅದೇನೇ ಬಂದಿದ್ರು ಇಂಥ ಭಾಳಷ್ಟು ಪತ್ರಕರ್ತರು, ರಿಪೋರ್ಟರ್ಸ್, ನ್ಯೂಸ್ ರಿಪೋರ್ಟರ್ಸ್ ಈ ಒಂದು ಕುರಿತಾದಂತೆ ದಸರಾ ಮಾತ್ರ ಅಂತಲ್ಲ, ಅಫ್ಕೋರ್ಸ್ ಎಲ್ಲ ಮಾಹಿತಿಗಳನ್ನು ಕೊಡ್ತಾರೆ. ಬಟ್ ನಾವು ದಸರಾ ಓರಿಯೆಂಟೆಡ್ನಲ್ಲಿ ನಾವು ವಿಡಿಯೋ ಮಾಡೋದ್ರಿಂದ ಹೇಳ್ತೀವಿ, ಎಷ್ಟು ಬೇಗ ಬಂದಿರ್ತಾರೆ, ಎಷ್ಟು ಶ್ರಮ ವಹಿಸ್ತಾರೆ, ಅದನ್ನೆಲ್ಲ ಕವರ್ ಮಾಡ್ತಾರೆ, ಮತ್ತು ಅದನ್ನೆಲ್ಲ ಇನ್ ಡೀಟೇಲ್ ಆಗಿ ಮಾಹಿತಿಪೂರ್ವಕವಾಗಿ ನಿಮಗೆ ತಲುಪಿಸುವಂಥದ್ದು ಮಾಡ್ತಾರೆ. ಇವತ್ತು ಭಾಳಷ್ಟು ಸೋಷಿಯಲ್ ಮೀಡಿಯಾ ಮುಂದೆ ಹೋಗಿದ್ರು, ಅವತ್ತಿನ ಕಾಲದಿಂದನೂ ಕೂಡ ಈ ಥರ ಶ್ರಮವನ್ನು ವಹಿಸಿ ಮಾಡ್ತಾ ಇರುವಂಥ, I think I can say the representative of all reporters ಸರ್ಗೆ ನಾನು ಅದು thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಸ್ಟಾರ್ ಆಫ್ ಮೈಸೂರು ಮತ್ತು ಮೈಸೂರು ಮಿತ್ರ ಪತ್ರಿಕೆಗಳನ್ನು ನೀವು ಓದ್ಬೇಕಾದ್ರೆ ಒಂದು ಸ್ಪೆಷಲ್ ಅಂಕಣ ಏನಿರುತ್ತೆ, ವಿಶೇಷ ಅಂಕಣವನ್ನು ನೀವು ನೋಡಿರ್ತೀರ. ಅದರ ಕೆಳಗಡೆ ನಾವು MTY ಅಥವಾ MT Yogesh ಅಂತ ಏನು ಒಂದು ಅಂಕಣವನ್ನು ನೋಡಿರ್ತೀರ. ಬಹುಶಃ ಆ ವ್ಯಕ್ತಿ ಯಾರು ಅಂತ ನಿಮಗೇನಾದ್ರು ಮುಖಪರಿಚಯ ಆಗಿಲ್ಲ ಅನ್ನೋದಾದರೆ ಇವರೇ ಅವರು. ಸೊ ಅವರ ಒಂದು ಮುಖಪರಿಚಯ ನಮ್ಮ ಒಂದು ವಾಹಿನಿಯ ಮೂಲಕ. ಬಹುಶಃ ಸರ್ ಆ್ಯಕ್ಚುಲಿ ಹೇಳಿದ್ರು ನನಗೆ ಇದೆಲ್ಲ ಏನು, ನನಗೆ I really don't wanted to give ಅಂತ. ನಾನು ಅಂದೆ ಇಲ್ಲ ಸರ್, ತುಂಬ ಜನ ರಿಕ್ವೆಸ್ಟ್ ಮಾಡಿದ್ದಾರೆ, ಹಾಗಾಗಿ ನಮಗೊಂದಷ್ಟು ವಿಚಾರ. ಬಹುಶಃ ಈಗಲೂ ಕೂಡ ಅಷ್ಟೇ ಬಿಸಿಲು ನಮ್ಮನ್ನು ಸುಡ್ತಾ ಇದೆ, ನನಗೆ ಇನ್ನೂ ಸರ್ನ ಒಂದು ಅರ್ಧ ಗಂಟೆ ನಿಲ್ಸ್ಕೊಂಡು ಮಾತಾಡಿಸ್ಬೇಕು ಅನ್ನೋಷ್ಟು ನನ್ನ ಹತ್ರ ಪ್ರಶ್ನೆಗಳಿದೆ. I think ಗೊತ್ತಿಲ್ಲ ಸರ್ಗೂ ಕೂಡ ಅವರ ಕಾಲಾವಕಾಶ ಎಷ್ಟು ಮಟ್ಟಿಗೆ ನಮಗೆ ಕೊಡಲಿಕ್ಕೆ ಸಾಧ್ಯವಾಗುತ್ತೆ ಅಷ್ಟನ್ನು ಅವ್ರು ನಮಗೆ ಕೊಟ್ಟಿದ್ದಾರೆ. ಇನ್ನು ಒಟ್ಟಾರೆ ನಮ್ಮ ಒಂದು ಕರೆಗೆ ರೆಸ್ಪಾಂಡ್ ಮಾಡಿ ಸರ್ ಬನ್ನಿ ಸರ್ ನಮಗೋಸ್ಕರ ಒಂದು ಸ್ವಲ್ಪ ಹೊತ್ತು ಮಾತಾಡಿ ಅಂತ ಹೇಳಿದ ತಕ್ಷಣ ಸರ್ ಬಂದರು. ಸರ್ ಫಸ್ಟ್ಲಿ ನನಗೆ ತುಂಬ thanks ಹೇಳ್ತೀನಿ, because ಎಲ್ಲೋ ಒಂದು ಕಡೆ ನಮ್ಮಂಥ ಬೆಳೆಯುವಂಥವರಿಗೆ ನಿಮ್ಮ ಒಂದು ಸಪೋರ್ಟು ಮತ್ತು ಅಫ್ಕೋರ್ಸ್ ಆನೆಗಳ ಬಗ್ಗೆ ತಿಳ್ಕೊಳ್ಳುವಂಥ ಆಸಕ್ತಿ ಇರುವಂಥ ನಮ್ಮವರಿಗೆ ನಿಮ್ಮಂಥವರಿಂದ ಒಂದಷ್ಟು ವಿಚಾರಗಳು ವಿನಿಮಯ ಆಗುವಂಥದ್ದು. So we are very much thanks sir. And ನಮ್ಮ ಒಂದು ವಾಹಿನಿ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ?
ಓಕೆ, ಈಗ ವೈಲ್ಡ್ ಲೈಫ್ ಕನ್ಸರ್ವೇಷನಲ್ಲಿ ಎಲ್ಲರ ಸಹಭಾಗಿತ್ವ ಅಗತ್ಯ. ಈ ಹಿನ್ನೆಲೆಯಲ್ಲಿ ನಾವು ಒಂದು ಜನರಲ್ಲಿ ಜಾಗೃತಿ ಮೂಡಿಸ್ಬೇಕಾಗ್ತದೆ. ಅದರಲ್ಲಿ ವಿವಿಧ ಪ್ಲಾಟ್ಫಾರ್ಮ್ಗಳನ್ನ ನಾವು ಬಳಸ್ಕೊತೀವಿ. ಈ ವೈಲ್ಡ್ ಲೈಫ್ ಕನ್ಸರ್ವೇಷನ್ ಅಂತಂದರೆ ವನ್ಯಜೀವಿ ಸಂರಕ್ಷಣೆಯಲ್ಲಿ ಹಲವು ವಿಧಗಳಿದೆ. ಈಗ ಮಾನವ ಪ್ರಾಣಿ ಸಂಘರ್ಷ ಒಂದು ತಡೆಗೆ, ಅಥವಾ ಈ ನಾವು ಏನು ಅರಣ್ಯ ಒತ್ತುವರಿ ಆಗ್ಬೋದು, ಅಥವಾ ಗಿಡ ಮರಗಳ ಸಂರಕ್ಷಣೆ ಆಗ್ಬೋದು, ಹನನ, ಇವೆಲ್ಲವನ್ನೂ ಒಂದು ತಡೆಗಟ್ಟುವ ನಿಟ್ಟಿನಲ್ಲಿ ಜನರಿಗೆ ಜಾಗೃತಿ ಮೂಡಿಸುವಂಥದ್ದಕ್ಕೆ ಪ್ಲಾಟ್ಫಾರಮ್ಗಳನ್ನ ಬಳಸ್ಕೊಬೇಕು. ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾ ಜನರನ್ನು ಬೇಗ ರೀಚ್ ಆಗ್ತಾ ಇದೆ.
ಅಂಥ ಒಂದು ಸಂದರ್ಭದಲ್ಲಿ ನಿಮ್ಮ ವಾಹಿನಿ ಈ ದಸರಾ ಗಜಪಡೆಯ ಎಲ್ಲ ಆನೆಗಳ ಬಗ್ಗೆ ಜನರಿಗೆ ಮಾಹಿತಿ ನೀಡಲಿಕ್ಕೆ ಮುಂದಾಗಿರ್ತಕ್ಕಂಥದ್ದು ಶ್ಲಾಘನೀಯ. ಸಣ್ಣ ಪುಟ್ಟ ವ್ಯತ್ಯಾಸಗಳನ್ನು ಹೆಚ್ಚು ವೈಭವೀಕರಣ ಮಾಡದೆ ಜನರಿಗೆ ಒಂದು ಮನಮುಟ್ಟುವಂಥ ಸಂದೇಶನ ವಾಹಿನಿ ಮೂಲಕ ಕೊಡಲಿ ಅಂತ ನಾನು ಆಶಿಸ್ತೇನೆ.
Thank you sir, thank you so much. And final one last closure question sir. ಇವತ್ತು ಏನು ಜನರು ಸೇರ್ತಾ ಇದ್ದಾರೆ ದಸರಾಗೆ, ನಾವು ನಿರೀಕ್ಷೆ ಮಾಡೋದಕ್ಕಿಂತ ಹೆಚ್ಚಿನ ಜನ ದಸರಾದ ನವರಾತ್ರಿ ಸಂದರ್ಭದಲ್ಲಿ ಮೈಸೂರು ರಶ್ ಆಗುತ್ತೆ. ಅದು ಕಾಮನ್ ಆಗಿ ಮೈಸೂರವ್ರಿಗೆ ಎಲ್ರಿಗೂ ಗೊತ್ತಿರೋ ವಿಚಾರ. ಆದರೆ ಈಗ ಹೆಂಗಾಗ್ಬಿಟ್ಟಿದೆ ಅಂದರೆ ಒಂದು ತಿಂಗಳು ಮುಂಚೆಯಿಂದನೇ ಮೈಸೂರು ಫುಲ್ ಫಿಲ್ ಆಗಿಬಿಟ್ಟಿದೆ.
ಹೌದು ಹೌದು ಹೌದು.
ಸೊ ಈ ಥರ ಒಂದು ಸಂದರ್ಭ ಒಂದು ಕಡೆ ಆದರೆ, ಮತ್ತೊಂದು ಕಡೆ ಈಗ ನಾವು ಆನೆಗಳನ್ನು ತಾಲೀಮಿಗೆ ಕರ್ಕೊಂಡು ಹೋಗ್ಬೇಕಾದ್ರೆ ನಾವು ನೋಡ್ತಾ ಇದ್ದೀವಿ ಪ್ರೊಟೆಕ್ಷನ್ಸ್ ಯಾವ ಥರ ಇದೆ. ಮುಂಚೆ ಹೆಂಗಿರ್ತಿತ್ತು ಅಂತಂದರೆ ಎಲ್ಲೋ ಒಂದು 4-5 ಕಡೆ ಏನು ಟ್ರಾಫಿಕ್ ಪೊಲೀಸ್ಗಳು ತಡೆಗಟ್ಟೋರು, ಮತ್ತು ಪೊಲೀಸ್ಗಳು, ಸಿವಿಲ್ ಪೊಲೀಸ್ಗಳು ಒಂದಷ್ಟು ಜನ ಹೋಗೋರು, ಮಾವುತ ಕವಾಡಿಗಳು, ಅರಣ್ಯ ಇಲಾಖೆ ಇಷ್ಟು ಮಾತ್ರ ಇದ್ದಿದ್ದು. ಕಮಾಂಡೋ ಲೆವೆಲ್ಲಿಗೆ ಪ್ರೊಟೆಕ್ಷನ್ ಹೋಗ್ತಾ ಇದೆ ಅಂತಂದಾಗ ಇದು ನನಗೆ ಒಂದು ಯಾವ ಥರದ ಪ್ರೊಟೆಕ್ಷನ್ ಆಗ್ತಾ ಇದೆ ಅನ್ನೋದು, ಮತ್ತು ಈ ಪ್ರೊಟೆಕ್ಷನ್ ಆಫ್ಕೋರ್ಸ್ ಅದು ನಿಜವಾಗ್ಲೂ ಮುಖ್ಯವಾಗಿರುತ್ತೆ. ಬಟ್ ಈ ಬೆಳವಣಿಗೆ ಮುಂದಿನ ದಿನಗಳಿಗೆ ಯಾವ ಥರ ಪೂರಕವಾಗಿದೆ ಅಂತ ಅನ್ಸುತ್ತೆ?
ಹೌದು, ಈ ಗಜ ಪಯಣವನ್ನು ನೋಡಲಿಕ್ಕೆ ಬರ್ತಕ್ಕಂಥ, ಅದ ಗಜ ಪಡೆಯ ತಾಲೀಮನ್ನು ನೋಡಲಿಕ್ಕೆ ಬರ್ತಕ್ಕಂಥ ಜನರ ಸಂಖ್ಯೆ ಹೌದು ನಿಜ ಹೆಚ್ಚಾಗ್ತಾ ಇದೆ. ಏನು ಆಗಸ್ಟು 4ನೇ ತಾರೀಕು ಮೊದಲ ತಂಡದಲ್ಲಿ 9 ಆನೆ, ಆಗಸ್ಟ್ 25ಕ್ಕೆ ಎರಡನೇ ತಂಡದಲ್ಲಿ 5 ಆನೆ ಮೈಸೂರಿಗೆ ಪ್ರವೇಶವನ್ನು ಮಾಡಿದೆ. ಆಗಸ್ಟ್ 26, 27ರಿಂದ ಅರಮನೆಯಿಂದ ಏನು ಬನ್ನಿ ಮಂಟಪಕ್ಕೆ ರಾಜಮಾರ್ಗದಲ್ಲಿ ತೆರಳತಕ್ಕಂಥ ಆನೆಗಳ ಸಾಲಿದೆಯಲ್ಲ, ಒಟ್ಟು 14 ಆನೆಗಳು ತೆರಳತಕ್ಕಂಥದ್ದು, ಅದು ನೋಡೋದೇ ಒಂದು ವೈಭವ.
ಹ್ಞೂ, ಹೌದು ಹೌದು
ಆ ಸಾಲಾಗಿ ಬರ್ತಕ್ಕಂಥ 14 ಆನೆಗಳನ್ನು ಕಣ್ತುಂಬಿಕೊಳ್ಳೋ ನಿಟ್ಟಿನಲ್ಲಿ ಮೈಸೂರು ಮಾತ್ರವಲ್ಲದೆ ಹೊರಗಿನಿಂದ ಜನ ಬರ್ತಾ ಇದ್ದಾರೆ.
ಹೌದು
ಒಂದು ರೀತಿಯ ಪ್ರವಾಸಿ ಚಟುವಟಿಕೆಯಲ್ಲಿ ಗಜ ಪಡೆಯ ತಾಲೀಮ್ ಕೂಡ ಒಂದಾಗ್ಬಿಟ್ಟಿದೆ ಒಂದು ತಿಂಗಳಿಂದ.
ಹೌದು ಹೌದು.
ಇಲ್ಲೇನಾಗ್ತದೆ ಅಂತಂದರೆ ಸಾಕಷ್ಟು ಟ್ರಾಫಿಕ್ ಜಾಮ್ ಆಗ್ತಾಯಿದ್ದು, ಇದ್ರ ಜೊತೆಗೆ ಜನ ಕಿರುಚಾಟ ಮತ್ತು ಎಲ್ಲಿ ಮುಂದೆ ನುಗ್ಗಿಬಿಡ್ತಾರೋ ಅನ್ನುವಂಥ ಒಂದು ಮುಂದಾಲೋಚನೆಯಿಂದ
ಹಾಂ ಹ್ಞೂ
ಈಗ ಅರೆ ಸೇನಾ ಪಡೆಯನ್ನು ಏನು ಮೈಸೂರಿಗೆ ಬಂದಿರತಕ್ಕಂಥ ಒಂದು ಪಡೆಯನ್ನು ಈ ತಾಲೀಮಿನಲ್ಲಿ ಬಳಸ್ಕೊಳ್ತಾ ಇದ್ದಾರೆ.
ಹಾಂ ಹ್ಞೂ ಹ್ಞೂ
ಆ ಶಸ್ತ್ರಸಜ್ಜಿತ ಪೊಲೀಸರ ಬೆಂಗಾವಲು ಅಷ್ಟೇನು ಅವಶ್ಯಕತೆ ಇರಲಿಲ್ಲ ಅನ್ಕೋತೀವಿ.
ಓಕೆ.
ಬಟ್ ಅವರು ಒಂದು ತಾಲೀಮು ಮಾಡಲೇಬೇಕಲ್ಲ ಅವ್ರದ್ದು ಪ್ರತಿದಿನ.
ಹಾಂ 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 ಹಾಂ
ಆ ಒಂದು ಭಾಗವಾಗಿ ಈ ಗಜ ಪಯಣದ ಮುಂದೆ, ಗಜಪಡೆಯ ತಾಲೀಮಿನ ಮುಂದೆ ಅವ್ರನ್ನ ಬಳಸ್ಕೊತಾ ಇದ್ದಾರೆ.
ಇದಕ್ಕೆ ಕಾರಣ ಯಾರು? ಜನರ ವರ್ತನೆ.
ಜನರೇನೆ. ಓಕೆ.
ಆಯಿತಾ? ತಮ್ಮ ವರ್ತನೆ ಒಂದು ಲಿಮಿಟ್ನಲ್ಲಿ ಇದ್ದು ಎಷ್ಟು ಕಣ್ ತುಂಬ್ಕೋಬೇಕೋ ಅಷ್ಟು ಗಜಪಡೆಯನ್ನು ಕಣ್ ತುಂಬಿಕೊಂಡು ಸೈಲೆಂಟ್ ಆಗಿತ್ತು ಅಂತಂದರೆ ಈ ಎಲ್ಲ ವ್ಯವಸ್ಥೆಗಳು ಆಗ್ತಿರ್ಲಿಲ್ಲ.
ಹೌದು.
ಇನ್ನು ಮುಂದೆ ಏನಾದ್ರೂ ಸ್ವಲ್ಪ ಬಿಹೇವಿಯರಲ್ಲಿ ಕಂಟ್ರೋಲ್ ಇತ್ತು ಅಂದರೆ ಮುಂದಿನ ದಿನಗಳಲ್ಲಿ ಎಂಜಾಯ್ ಮಾಡ್ಬೋದು ಅಂತ, ಎಂಜಾಯ್ ಮಾಡಲಿಕ್ಕೆ ಜನರಿಗೆ ಅವಕಾಶ ಸಿಗ್ಬೋದು ಅಂತ ನನ್ನ ಭಾವನೆ.
ಹೌದು, ಖಂಡಿತ. ಸೊ ಇದು ನಮ್ಮೆಲ್ಲರ ಹೊಣೆ, ನಮ್ಮ ಹಬ್ಬ. ನಾವೆಲ್ಲರೂ ಹೇಗೆ ನಮ್ಮನೆ ಹಬ್ಬ ಅಂತ ಹೇಳಿದಾಗ ಮನೆಯವರು, ಕುಟುಂಬದವರು, ಸ್ನೇಹಿತರು, ಬಂಧು ಬಳಗ ಎಲ್ಲ ಸೇರಿ ಒಂದು ಏನಂತ ಹೇಳ್ತೀವಿ, ಒಂದು ಒಳ್ಳೆ ಶಾಂತ ವಾತಾವರಣವನ್ನು ಸೃಷ್ಟಿ ಮಾಡಿ ಹಬ್ಬವನ್ನು ಅದ್ಧೂರಿಯಿಂದ ಆಚರಣೆ ಮಾಡ್ತೀವೋ ಅದೇ ರೀತಿ ನಮ್ಮ ಮನವಿ ಕೂಡ ಅಷ್ಟೇ, ಶಾಂತ ರೀತಿಯಲ್ಲಿ ವರ್ತಿಸ್ತಾ ನಮ್ಮ ಒಂದು ದಸರಾ ಹಬ್ಬವನ್ನು ನಾವೆಲ್ಲರೂ ಅದ್ಧೂರಿಯಾಗಿ ಆಚರಣೆ ಮಾಡೋಣ. ಒಟ್ಟಾರೆ ಈ ಬಿಸಿಲಿನ ಮಧ್ಯೆ ಕೂಡ ನಮಗೆ ಬಹಳಷ್ಟು ವಿಚಾರಗಳನ್ನು ಹಂಚ್ಕೊಂಡಂಥ ಏನು ಸುಪ್ರಸಿದ್ಧ ಏನು ಪತ್ರಕರ್ತರು ಅಂತ ಹೇಳ್ಬೋದು, MTY ಅಥವಾ MT Yogesh ಅವರು ನಮಗೆ ಮಾತುಗಳನ್ನು ಹಂಚ್ಕೊಳ್ಳೋದ್ರ ಮೂಲಕ ನಿಮಗೂ ಕೂಡ ಒಂದಷ್ಟು ಮಾಹಿತಿಯನ್ನು ತಲುಪಿಸಿದ್ದಾರೆ ಅಂತ ಭಾವಿಸ್ತಾ ಅವ್ರಿಗೆ ನಾನು ನಮ್ಮ ವಾಹಿನಿಯ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೀನಿ. So thank you, thank you so much sir, ನಿಮ್ಮ ಅಮೂಲ್ಯವಾದ ಸಮಯಕ್ಕೆ ಧನ್ಯವಾದಗಳು.
ಧನ್ಯವಾದ. Thank you, thank you.
ಸೊ ಇದು ನಮ್ಮೊಟ್ಟಿಗೆ ಯೋಗೇಶ್ ಸರ್ ಮಾತಾಗಿತ್ತು. ಬಹುಶಃ ಎಷ್ಟೋ ವಿಚಾರಗಳನ್ನು, ನಮಗೆ ತಿಳಿಯದ ಎಷ್ಟೋ ವಿಚಾರಗಳನ್ನು ಹಂಚ್ಕೊಳ್ಳೋದಕ್ಕೆ ಈ ಒಂದು ಎಪಿಸೋಡ್ ನಿಜವಾಗ್ಲೂ ತುಂಬ ಮುಖ್ಯ ಆಯಿತು ಅಂತ ನಾನಾದರೂ ಭಾವಿಸ್ತೀನಿ.
ಇಲ್ಲ ಇಲ್ಲ, ಬೇಡ.
ನಮ್ಮ ಅಂಬಾರಿ ಹೊತ್ತಂಥ ಆನೆಗಳ ಬಗ್ಗೆ ತಿಳ್ಕೊಂಡ್ವಿ, ಹಾಗೆ ಈಗ ಪ್ರೆಸೆಂಟ್ ಇರುವಂಥ ಆನೆಗಳ ಬಗ್ಗೆ ತಿಳ್ಕೊಂಡ್ವಿ, ಹಾಗೆ ಅಂಬಾರಿಯನ್ನು ಹೊರ್ತಾ ಇದ್ದಂಥ ಸಂದರ್ಭಗಳಲ್ಲಿ ಯಾವ್ಯಾವ ರೀತಿಗಳ ಬದಲಾವಣೆಗಳು, ವ್ಯತ್ಯಾಸಗಳು ಆಗಿತ್ತು, ಈಗಿತ್ತು, ಆಗಿನ ದಸರಕ್ಕೂ ಈಗಿನ ದಸರಕ್ಕೂ ಏನೆಲ್ಲ ಏನು ಆ ಒಂದು ಪ್ರೋಗ್ರೆಸ್ ನಡೆದಿದೆ, ಇಂಥ ಹಲವಾರು ವಿಚಾರಗಳನ್ನು ನಮ್ಮ ಜೊತೆ ಹಂಚ್ಕೊಂಡ್ರು. ಆ್ಯಂಡ್ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ MCVJ Kousalya YouTube channel. And this is MCVJ Kousalya signing off. ನಮಸ್ಕಾರ.